ನೋಡಿ, Nisarga dairy farm ಹೇಳಿದ್ದೆ ನಾನು, ಕರುಗಳು ಸಿಗ್ತವೆ ಅಂತ. ಇದೆಲ್ಲ ಕರುಗಳು ಸಿಗ್ತಾವಂತ ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ. ಕರುಗಳು ಯಾವ ರೀತಿ ಇದಾವೆ ಅಂತ ನೀವೇ ನೋಡಿ, ನೀವೇ ನೋಡಿ, ಕಾಮೆಂಟ್ ಕಳಿಸಿ. ಒಂದೊಂದೇ ನಾನು ಕರು ತೋರಿಸ್ತಾ ಹೋಗ್ತೀನಿ. ನೆಟ್ವರ್ಕ್ ಕಮ್ಮಿ ಇದೆ. ಕರುಗಳು ನೋಡ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದೊಂದೇ ಕರುಗಳು ನೋಡ್ತಾ ಹೋಗಿಲ್ಲ. ಚಲ ಸಲ್ಮಾನ್. ನೋಡಿ, ಕರುಗಳು ಭಾಳ ಜನ ಬೇಡಿಕೆ ಇತ್ತು. ಒಂದೊಂದೊಂದೊಂದು ಕರು ತೋರಿಸ್ತಾ ಹೋಗ್ತೀನಿ. ಭಾಳ ಜನ ಹೇಳಿದ್ರು. ಇದು ಶಿವಮೊಗ್ಗದಲ್ಲಿ ಅವೈಲೇಬಲ್ ಇದೆ ನೋಡಿ. ಇದರ್ ಸಿ ಚೋಳು, ಇದರ್ ಸಿ ಚಲ ಚಲ ಕೊಯ್ ಕೊಯ್ ಚಲ. ನೋಡಿ ಕರುಗಳು ಯಾವ್ಯಾವ ರೀತಿ ಇದಾವಂತ ನೋಡಿ ಸ್ನೇಹಿತರೆ. ಕರುಗಳು ನೋಡಿ, ಬ್ರೀಡ್ ನೋಡಿ. ಪ್ರತಿಯೊಬ್ಬರಿಗೂ ಇದು ಎಲ್ಲ 30+ ಇದು ಟಾಪ್ ಕ್ವಾಲಿಟಿ ಪಂಜಾಬ್ ಬ್ರೀಡು. ಪ್ರತಿಯೊಬ್ಬರಿಗೂ ಹಸು ಬೇಕು, ಕರು ಬೇಕು ಅಂತ ಏನು ಕೇಳ್ತಾ ಇರ್ತೀರಾ ನೀವು. ನೋಡಿ ಕರುಗಳು ಯಾವ ರೀತಿ ಇದ್ದಾವೆ. ಅವೈಲೇಬಲ್ ಇರೋ ಕರುಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡಿ ಹೇಗಿದೆ. ಆಲ್ಮೋಸ್ಟ್ ಭಾಳ ಜನರಿಗೆ ಕರು ಬೇಕು. ಇದು ನೋಡಿ, ಇದನ್ನು ಚೆನ್ನಾಗಿ ಸಾಕೊಂಡ್ರೆ ಒಂದು ರೆಡ್ಡಿನ್ ಇದೆ, ಒಂದು ವರ್ಲ್ಡ್ ವೈಡ್ ಇದೆ. ನೋಡಿ ಕರು ನೋಡಿ ಹೇಗಿದೆ, ಬ್ರೀಡ್ ಕಣ್ಮುಂದೆ ಇದೆ, ಟಾಪ್ ಕ್ವಾಲಿಟಿ. ಚಲೋ ನೋಡಿ ಹೇಗಿದೆ ಕರುಗಳು ನೋಡಿ, ಬ್ರೀಡ್ ನೋಡಿ ಹೇಗಿದೆ. ಪ್ರತಿಯೊಬ್ಬರಿಗೂ ನೀವು ಕರುಗಳು ಬೇಕು ಅಂತ ಕೇಳ್ತಾ ಇದ್ದೀರಿ. ಈ ರೀತಿ ಕರುಗಳನ್ನು ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇರ್ತವೆ ನೋಡಿ. ಎರಡು ಕರುಗಳು, ಒಂದು 65,000, ಒಂದು 55,000. ನೋಡಿ ಇದು ಒಂದು 65,000 ಕರು, ಒಂದು 55,000 ಕರು. ನೋಡಿ ಕಾಣ್ತಾ ಇರ್ಬೇಕು ನಿಮಗೆ. ಮತ್ತೆ ಎರಡು ತೋರಿಸ್ತೀವಿ ನೋಡಿ. ಎನಿ ಟೈಮು ಕರುಗಳು ಅವೈಲೇಬಲ್ ಇರ್ತವೆ ಸ್ನೇಹಿತರೆ. ನಿಮಗೇನಾಗುತ್ತಂದರೆ ನೋಡಿ, ಹಸುಗಳು ತೊಗೊಳಕ್ಕಾಗಿಲ್ಲ ಅಂದರೆ ಈ ರೀತಿ ಬಿಟ್ಟು ನೋಡಿ. ಇದು ಪೆನಿ ಮೇಕರ್ ಲೈನ್ ನೋಡಿ ಹೆಂಗಿದೆ ನೋಡಿ, ಪೆನಿ ಲೈನಿಂದ ಹೆಂಗಿದೆ ಕರು, ಹೆಂಗೆ ಕಾಣ್ತಾ ಇದೆ ನಿಮಗೆ. ಪೆನಿ ಲೈನ್ ಕರು ಒಂದು ABS striker ನೋಡಿ, ಪೆನಿ ಲೈನು ಒಂದು ABS striker ನೋಡಿ ಹೆಂಗಿದೆ ಕರುಗಳು ಸ್ನೇಹಿತರೆ. ಎಲ್ಲ ಥರ ಕರುಗಳಲ್ಲ, ಇದು ಪಂಜಾಬಿನ ಒಂದು 10ನೇ ಜನ್ರೇಷನ್ ಕರುಗಳು ಇವು. ಈ ಥರ ಕರುಗಳನ್ನು ಸಾಕು ಭಾಳ ಜನ ಬೇಡಿಕೆ ಇರುತ್ತೆ. ಒಂದು ಕರು ತೊಗೊಳಕ್ಕಾಗಲ್ಲ, ಇದು ಅಲ್ಲಿಂದ ಪಂಜಾಬಿಂದ ತೊಗೊಂಬರ್ಲಿಕ್ಕಾಗಲ್ಲ. ಬಹಳ ಆರ್ಡರ್ಸ್ ಮಾಡಿ ಬಹಳ ಇದು ಮಾಡಿ ತೊಗೊಂಬಂದಿರ್ತೀವಿ. ನೋಡಿ ಕರುಗಳು ಯಾವ ರೀತಿ ಅವೈಲೇಬಲ್ ಇದ್ದಾವೆ. ಒಳ್ಳೆ ಕರುಗಳು ಸಾಕ್ರಿ ಸ್ನೇಹಿತರೆ. ಬ್ರೀಡ್ ಕರುಗಳು ದುಡ್ಡು ಕೊಟ್ಟರು ಸಿಗಲ್ಲ. ಈಗ ಆಲ್ಮೋಸ್ಟ್ ನೋಡಿ, ಈಗ ಒಂದು ಅರ್ಧ ಗಂಟೆ ಒಳಗೆ ಬುಕ್ ಆಗ್ಬಿಡ್ತಾವೆ. ಇದು ಯಾರಿಗಾಗುತ್ತೆ ಅದೃಷ್ಟ ಗೊತ್ತಿಲ್ಲ. 6 ಕರುಗಳು ಬಹಳ ಉತ್ತಮವಾದ 6 ಕರುಗಳು ಅವೈಲೇಬಲ್ ಇದ್ದಾವೆ ನಮ್ಮಲ್ಲಿ. ನೋಡಿ ಕರುಗಳನ್ನು ಸೈಜ್ ನೋಡಿ, ತೊಗೊಂಡೋಗಿ ಸೆಮೆನ್ ಹಾಕೋಬೇಕಷ್ಟೇ. ಈಗ ಹೀಟಿಗೆ ಬಂದುಬಿಟ್ಟಿದೆ, ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. ನೋಡಿ ಪೆನ್ನಿ ಲೈನ್ ಎಷ್ಟು ಚೆನ್ನಾಗಿದೆ, ABS ಒಂದೊಂದು ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ಕಾಣ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ. ಬ್ರೀಡ್ ಯಾವ ರೀತಿ ಇದೆ ಅಂತ ನೋಡಿ ಕಣ್ಮುಂದೆ ಇರುತ್ತೆ ನೋಡಿ ಸ್ನೇಹಿತರೆ. ಇಲ್ಲೊಂದಿದೆ ನೋಡಿ ಪೆನ್ನಿ ಲೈನಿಂದಿದು.
ಅಲ್ಲ ನೋಡಿ, ಇದು ಇನ್ನೂ ಸೈಜಿಂದು 65,000 ಇದು. ನೋಡಿ ರೆಡ್ಡಿನಲ್ಲಿ ಬರುತ್ತೆ. ನೋಡಿ ಕ್ವಾಲಿಟಿ ನೋಡ್ತೀವಿ ಸ್ನೇಹಿತರೆ, ಕ್ವಾಲಿಟಿ ಕಣ್ಮುಂದಿದೆ, ನೋಡ್ತಾ ಹೋಗಿ, ಬ್ರೀಡ್ ನೋಡ್ತಾ ಹೋಗಿ. ನೋಡಿ ಇಲ್ಲಿ ಇದು 65,000. ನೋಡಿ ಕ್ವಾಲಿಟಿ ನೋಡಿ ಸ್ನೇಹಿತರೆ, ಈ ಥರ 30 ಲೀಟ್ರ್ ಪ್ಲಸ್ ಇದು. ಇವೆಲ್ಲ ಫಸ್ಟ್ ಲ್ಯಾಕ್ಟೇಷನಲ್ಲಿ ಇನ್ನೂ ಹಲ್ಲು ಒಂದು ಹಲ್ಲು ಮಾಡಿಲ್ಲ, ಒಂದು ಹಸು ಹಲ್ಲಿಲ್ಲ. 30+ ಮಿಲ್ಕಿಂಗಲ್ಲಿ ಬರ್ತವೆ. ನೋಡಿ ಹೆಂಗಿದ್ದಾವೆ, ನಿಮ್ಮ ಕಣ್ಮುಂದೆ ಇದೆ, ಬ್ರೀಡು ಕಣ್ಮುಂದೆ ಇದೆ ನೋಡಿ ಸ್ನೇಹಿತರೆ. ಈ ರೀತಿ ಕರುಗಳನ್ನು ಸಾಕಿ ಬ್ರೀಡ್ ನೋಡಿ ಯಾವ ರೀತಿ ಇದೆ. ಭಾಳ ಜನರಿಗೆ ಕರುಗಳು ಬೇಕು ಅಂತ ಆಸೆ. ನೋಡಿ ಹೆಂಗಿದೆ, ರೆಡ್ಡಿನಲ್ಲಿ ಬರುತ್ತೆ, ಭಾಳ ಟಾಪ್ ಇದೆ ಸ್ನೇಹಿತರೆ. ಅದೃಷ್ಟವಂತರಿಗೆ ಸಿಗುವಂಥ ಕರು, ಅದೃಷ್ಟವಂತರಿಗೆ ಸಿಗುವಂಥ ಕರು ನೋಡಿ, ಬಹಳ ಕ್ವಾಲಿಟಿ ಇದೆ. ಬೇಕಾದರೂ ಬುಕ್ಕಿಂಗ್ ಮಾಡ್ಕೋಬೋದು. 65,000. ನೋಡಿ ಕ್ವಾಲಿಟಿ ನೋಡಿ ಸ್ನೇಹಿತರೆ. ನೋಡಿ ನಮಗೆ ನಮ್ಮನೆ ಲಕ್ಷ್ಮಿ ಇದ್ದಂಗೆ ಇದು, ನಮ್ಮನೆ ಲಕ್ಷ್ಮಿ ಇದೇ ರೆಡಿ ಆದರೆ 2.5 ಲಕ್ಷ ಹಸು ಇದು. ಬರೀ 65,000 ಕೊಡ್ತಾಯಿದ್ದೀನಿ. ನೋಡಿ ತೊಟ್ಟುಗಳು ನೋಡಿ, ಬ್ರೀಡ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಇನ್ನೊಂದು ABS ತೊಗೊಳ್ಳಿ, ನೋಡಿ ಹೆಂಗಿದೆ ನೋಡಿ ಸ್ನೇಹಿತರೆ. ತೊಟ್ಟುಗಳು ನೋಡಿ, ನೋಡಿ ತೊಟ್ಟುಗಳು ನೋಡಿ ಹೇಗಿದೆ ನೋಡಿ, ಕ್ವಾಲಿಟಿ ನೋಡಿ ಕಣ್ಮುಂದೆ ಇದೆ. ಸೊ ಆ ಥರ ಈ ಥರ ಹಸುಗಳನ್ನು ನಮ್ಮಲ್ಲಿ ಅವೈಲೇಬಲ್ ಕೊಡಲ್ಲ. ನೋಡಿ ಇಲ್ಲೊಂದಿದೆ, ಇದು ABS selector ಇದು. ನೋಡಿ ಹೆಂಗಿದೆ ABS selector ಹೆಂಗಿದೆ ಕ್ವಾಲಿಟಿ ನೋಡಿ ಸ್ನೇಹಿತರೆ. ತೊಟ್ಟುಗಳು ನೋಡಿ, ಕ್ವಾಲಿಟಿ ನೋಡಿ. ತೊಗೊಂಡೋಗಿ ಸೆವೆನ್ ಹಾಕೋಬೇಕು, ಇನ್ನೂ ಬಹಳ ಹೈಟ್ ಆಗುತ್ತೆ, ಭಾಳ ಹೈಟ್ ಆಗುತ್ತೆ. ಈ ಕರು ರೆಡಿ ಆದಾಗ ಆ ರೈತರು ನಮಗೆ ಹೇಳ್ತಾರೆ ಎಂಥ ಕರು ಕೊಟ್ಟರಿ ಸರ್ ಅಂತೇಳಿ. ನೋಡಿ ಒಳ್ಳೆ ಒಳ್ಳೆ ಕರು ಕೇಳಿದ್ರಿ, ಶಿವಮೊಗ್ಗದಲ್ಲಿದೆ, ಅವೈಲೇಬಲ್ ಕೊಟ್ಟು ಕಳಿಸ್ತೀನಿ, ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ ಹೇಗಿದೆ, ಕಣ್ಮುಂದೆ ಇದೆ ಕರುಗಳು, ನೋಡಿ ಕಣ್ಮುಂದೆ ಇದೆ ಕ್ವಾಲಿಟಿ. ಸೂಪರ್ ಬ್ರೀಡ್ಗಳು, ಸೂಪರ್ ತಳಿಗಳು. ಈ ರೀತಿ ಕರುಗಳನ್ನು ಹಸುಗಳನ್ನು ಸಾಕೋದ್ರಿಂದ ನಿಮ್ಮ ಡೈರಿ ಫಾರ್ಮ್ ಯಾವತ್ತೂ ಫೇಲ್ ಅಲ್ಲ ಸ್ನೇಹಿತರೆ. ಸಕ್ಸಸ್ಫುಲ್ ಫಾರ್ಮ್ ಮಾಡ್ಬೇಕಂದ್ರೆ ಒಳ್ಳೆ ಕರುಗಳು ಬೇಕು. ನೋಡಿ ಹಸುಗಳು ಬೇಕು, ಕರುಗಳು ಬೇಕು, ಅವೈಲೇಬಲ್ ಕೊಡ್ತಾ ಇರ್ತೀನಿ. ನೋಡಿ ಬೇಕಾದರೂ ಬುಕ್ಕಿಂಗ್ ಮಾಡ್ಕೊಳ್ಳಿ, ಬುಕ್ಕಿಂಗ್ ಅವಕಾಶ ಇದೆ. ಮತ್ತು ಕರುಗಳು ಕೇಳಿದಾಗ ಸಿಗಲ್ಲ ಸರ್ ಅಂತ ಹೇಳ್ಬೇಡಿ. ನೋಡಿ ಇದಾವೆ ಕರು, ಇರೋ ಅವೈಲೇಬಲ್ ಕರುಗಳನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ ಹೇಗಿದೆ ಬ್ರೀಡು, ನಿಮ್ಮ ಕಣ್ಮುಂದೆ ಇದೆ, ಕ್ವಾಲಿಟಿ ಕಣ್ಮುಂದೆ ಇದೆ. ಯಾರು ಬೇಕಾದರೂ ಈ ರೀತಿ ಕರುಗಳನ್ನ ಆಯ್ಕೆ ಮಾಡ್ಕೋಬೋದು. ಎಸ್ಪೆಷಲಿ ನಾನು ಹೇಳ್ತೀನಿ ಫಾರ್ಮರ್ಸ್ಗಳಿಗೆ, ನಿಮ್ಮ ಒಂದು ರಿಕ್ವೈರ್ಮೆಂಟ್ ನೀವು ಏನು ಕರುಗಳನ್ನು ಆಯ್ಕೆ ಮಾಡ್ತೀರೋ ಈ ರೀತಿ ಕರುಗಳನ್ನು ನಾವು ನೋಡಿ ಅವೈಲೇಬಲ್ ಕೊಡ್ತಾ ಹೋಗ್ತೀವಿ. ಒಂದಕ್ಕೆ ನಾವು ಟಾಪ್ ಕರುಗಳಿದ್ದಾವೆ ಭಾಳ ಜನರಿಗೆ. ನೋಡಿ ಕ್ವಾಲಿಟಿ ನೋಡ್ತಾ ಹೋಗಿ, ಕಣ್ಮುಂದೆ ಇದೆ. ನೆಟ್ವರ್ಕು ಫೇಸ್ಬುಕ್ ನೆಟ್ವರ್ಕ್ ಇಲ್ಲ ಅಂತ ಅನ್ಸುತ್ತೆ. ನೋಡಿ ನೋಡಿ ಏನು ಅನ್ಸುತ್ತೆ ಕರುಗಳ ಬಗ್ಗೆ, ಏನು ಅನ್ಸುತ್ತೆ ಸ್ವಲ್ಪ ಕಮೆಂಟ್ ಮಾಡಿ. ಕರುಗಳು ಬ್ರೀಡ್ ಬಗ್ಗೆ ಏನು ಅನ್ಸುತ್ತೆ ನಿಮಗೆ, ಯಾವ ರೀತಿ ಇದೆ ಅಂತ. ಮೋಹನ್ ಗೌಡರು ಪ್ರೈಸ್ ಎಲ್ಲ 65 ಪ್ರೈಸ್ ಹೇಳಿದ್ದೀನಿ. ನೋಡಿ ಹೇಗಿದೆ, ಎಲ್ಲ ಚಲೋ ಇದೆ.
ಏ ಲೈನ್ ಯಾರಾಗೆ ನೋಡಿ, ಕರುಗಳು ಬೇಕಾದವರು ಬುಕ್ಕಿಂಗ್ ಮಾಡ್ಕೊಳ್ಳಿ. ಒಂದಕ್ಕಿಂತ ಟಾಪ್ ಕರುಗಳಿದ್ದಾವೆ, ಒಂದಕ್ಕಿಂತ ಟಾಪ್ ಕರುಗಳಿದ್ದಾವೆ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ, ಬುಕ್ಕಿಂಗಿಗೆ ಅವಕಾಶ ಇದೆ, ಬುಕ್ ಮಾಡ್ಕೊಳ್ಳಿ. ನೋಡಿ ತಳಿಗಳು, ಕರುಗಳು, ಒಳ್ಳೆ ಕರುಗಳು ಸಾಕಿ ಒಂದು ಫಾರ್ಮಿಂಗಲ್ಲಿ ಒಂದು ಸಕ್ಸಸ್ಫುಲ್ ಫಾರ್ಮಿಂಗ್ ಅಂದರೆ ಏನು ಎಲ್ಲ ತೋರಿಸಿ ಸ್ನೇಹಿತರೆ. ನೋಡಿ ಮಹಾಂತೇಶ್ ಗುಡ್ಡೆಯವರೇ, ಬಹಳ ಜನರಿಗೆ ಬರ್ತಾರೆ. ಗದಗ, ಹಾವೇರಿ, ರಾಣೆಬೆನ್ನೂರು ಅಲ್ಲೆಲ್ಲ ಭಾಳ ಜನ ಒಳ್ಳೆ ಕರು ಬೇಕು ಸರ್ ಅಂತ ಹೇಳಿದ್ದಾರೆ. ನೋಡಿ ABS ನೋಡಿ, ಸ್ಟ್ರಕ್ಚರ್ ಹೆಂಗಿದೆ ಪ್ರತಿಯೊಂದು ನೋಡಿ. ಕರುಗಳು ಸುಮ್ಮನೆ ಎಲ್ಲ ಕರುಗಳು ಅಂತ ಹೇಳೋದಲ್ಲ, ಒಂದಕ್ಕಿಂತ ಒಂದು ಸೆಲೆಕ್ಟೆಡ್ ಕರುಗಳು ನಮ್ಮಲ್ಲಿ ಅವೈಲೇಬಲ್ ಇದ್ದಾವೆ. 6 ಕರುಗಳಿದ್ದಾವೆ. ಯಾರಿಗಾಗತ್ತೆ ಗೊತ್ತಿಲ್ಲ, 6 ಕರುಗಳು ಅದೃಷ್ಟವಂತರಿಗೆ ಆಗೋದು. ಕಡಿಮೆ ದರ ಸಿಗಲ್ಲ, ಅವೈಲೇಬಲ್ ಇರಲ್ಲ. ಒಳ್ಳೆ ತಳಿಗೆ ನೀವು ಪೇಮೆಂಟ್ ಕೊಡಲೇಬೇಕಾಗತ್ತೆ. ಇದರಲ್ಲಿ 2 55,000 ಇದ್ದಾವೆ, ಬಾಕಿದು ಎಲ್ಲ 65,000. ಸರ್ ಕಾಫಿ ಆಯಿತು ಆನಂದ್ MC ಅವರೇ. ನೋಡಿ ಹೇಗಿದೆ ಕರುಗಳ ಬಗ್ಗೆ ಏನಂತೀರಾ ನೀವೇ ಕಾಮೆಂಟ್ ಹೇಳಿ. ಕರುಗಳು ಹೇಗಿದ್ದಾವೆ ಅಂತ ಅನ್ಸುತ್ತೆ ನಿಮಗೆ, ಬ್ರೀಡ್ ಹೇಗಿದೆ ಅಂತ ಅನ್ಸುತ್ತೆ ನೋಡಿ. ಒಳ್ಳೆ ರಾಸು, ಒಳ್ಳೆ ಮೈಕಟ್ಟು, ಒಳ್ಳೆ ತಳಿ ಎಲ್ಲ 30+ ಸ್ನೇಹಿತರೆ. ಇದು ಒಳ್ಳೆ ಚೆನ್ನಾಗಿ ಸಾಕಿದ್ರೆ 30+ ಮಿಲ್ಕಿಂಗು. ಕಟ್ಟಿಟ್ಟ ಬುತ್ತಿ. ನಿಮ್ಮ ಒಂದು ಸಾಕಾಣಿಕೆಗೆ ಅನುಸಾರವಾಗಿ ಹಸುಗಳು ಅವೈಲೇಬಲ್ ಇರ್ತವೆ. ಮತ್ತು ನಾನು ಕೆಲವೊಬ್ರಿಗೆ ಹೇಳ್ತೀನಿ ಸ್ನೇಹಿತರೆ, ಹಸುಗಳನ್ನು ನೀವೇನು ಆಯ್ಕೆ ಮಾಡ್ತೀರಾ, ಎಸ್ಪೆಷಲಿ ನೀವು ಹಸುಗಳೇನು ಆಯ್ಕೆ ಮಾಡ್ತೀರಾ, ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ನು. ಸಪೋಸು ನಿಮಗೆ ಕರುಗಳು ಬೇಕು ಅಂದಾಗ ನಿಮಗೆ ಎಲ್ಲೋ ಒಂದು ಕಡೆ ಕರು ಸಿಗುತ್ತೆ ಅಂತ ಇರುತ್ತೆ. ಆದರೆ ನಾನು ಹೇಳೋದಂದರೆ ಉತ್ತಮವಾದ ಕರುಗಳು ನಿಮಗೆ ಬಹಳ ರೇರ್ ಸಿಗೋದು, ಅದರಲ್ಲೂ ಕ್ವಾಲಿಟಿ, ಬ್ರೀಡಲ್ಲಿರುವಂಥ ಕ್ವಾಲಿಟಿ ಬಹಳ ಕಡಿಮೆ ಸಿಗೋದು. ಹಾಗಾಗಿ ನಾವು ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ನಿಮ್ಮ ಕಣ್ಮುಂದೆ ಕಾಣ್ತಿದೆ, ಸೂಪರ್ ಆಗಿದೆ ಸರ್ ಕರುಗಳು, thank you. ನೋಡಿ ಹೇಗಿದಾವೆ ಎಲ್ಲ ಕರುಗಳು, ಹೇಗೆ ಕಾಣ್ತಿದ್ದಾವೆ, ಒಂದ್ರಿಗಿಂತ ಟಾಪ್ ಇದ್ದಾವೆ. ಬ್ರೀಡು ನಾನು ಹೇಳ್ತೀನಿ, ಉತ್ತಮವಾದ ಡೈರಿ ಫಾರ್ಮಿಗೆ ಒಳ್ಳೆ ಕರುಗಳು ಸರ್. ನಾ ಬಳ್ಳಾರಿಯಿಂದ ಉತ್ತಮವಾದ ಕರುಗಳು, ಇದು ಯಾರ ಅದೃಷ್ಟದಲ್ಲಿ ಗೊತ್ತಿಲ್ಲ. 6 ಕರುಗಳಿದೆ ಅಪ್ರಾಕ್ಸಿಮೇಟ್ಲಿ ಸ್ನೇಹಿತರೆ. ಈಗ ಹೇಳ್ತೀನಿ ಅಂತಲ್ಲ, ಬ್ರೀಡಲ್ಲಿ ಕೆಲಸ ಮಾಡೋರಿಗೆ ಸಾರಿ 1.5 ಲಾಖ್ ऊपर ಈಗ ತಯಾರು ಹೋಗಿತ್ತು ಕಮ್ಗೂ ಮಿಲೇಗಿ ಕ್ಯಾ ಒಂದ್ಸಲಿ ಹೋಗಿ ಈ ಥರ ಕರುಗಳನ್ನು ಸಾಕಿ, ಉತ್ತಮವಾದ ಕರುಗಳು ನಿಮ್ಮ ಬ್ರೀಡ್ಗೆ ಬ್ರೀಡ್ ಡೆವಲಪ್ ಮಾಡಲಿಕ್ಕೆ, ನಿಮ್ಮ ಒಂದು ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಲಿಕ್ಕೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ನೋಡಿ 6 5 30, ಹೆಚ್ಚು ಕಡಿಮೆ 3 ಲಕ್ಷ ರೂಪಾಯಿ ಆಗತ್ತೆ ಅಂತ ತಿಳ್ಕೊಳ್ಳಿ.
ना कम।
6 6 36, 3,60,000 ಆಗುತ್ತೆ. ಎಲ್ಲ ಸೇರಿ 3.70 ಆಗುತ್ತೆ, 3.60 ಲೆಕ್ಕ. ಕ್ವಾಲಿಟಿಗೆ ಹಿಂದೆ ಮುಂದಿಲ್ಲ. ಇಷ್ಟರಲ್ಲಿ ನಿಮಗೆ ಒಳ್ಳೆ ತಳಿಗಳು ನಿಮ್ಮ ಮನೆಗೆ ಬಂದಂಗೆ ಆಗ್ತದೆ. ಸೊ ಒಳ್ಳೆ ತಳಿಗಳ ಏನಪ್ಪ ಅಂದರೆ ಸೆಮೆನ್ ಕೊಟ್ಕೊಳ್ಳೋದು, ಸೆಮೆನ್ ಕೊಟ್ಟರೆ 9 ತಿಂಗಳು ಹೇಗಾಗ್ತಾವೆ ಅಂತ ಗೊತ್ತಾಗಲ್ಲ. ಸೊ ನಾವು ನಿರಂತರವಾಗಿ ಒಳ್ಳೆ ಒಳ್ಳೆ ತಳಿಗಳನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಏನು ಹಸುಗಳು ಕೇಳಿದ್ದೀರಾ ನೀವು, ನಮ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರ್ತವೆ. ಅಂದರೆ ಏನಪ್ಪ ಅಂತ ಹೇಳಿದ್ರೆ ಬಹಳ ಜನರಿಗೆ ನೋಡಿ, ಇವತ್ತು ನಮ್ಮ Nisarga dairy farm ಚಿತ್ರದುರ್ಗದಲ್ಲೂ ಆಗಿದೆ. ಯಾಕಪ್ಪ ಇಷ್ಟು ಬೇಡಿಕೆ ಇದೆ?
ಯಾಕಪ್ಪ ಅಂತ ಹೇಳಿದ್ರೆ ಆ ಕೆಲಸ, ಆ ಉತ್ತಮವಾದ ಕೆಲಸ ಏನು ಮಾಡಿದ್ದೀವಿ, ಆ ಜನರಿಗೆ ಏನು ತಲುಪಿಸಿದ್ದೀವಿ, ಸೊ ಅದು ಭಾಳ ಮುಖ್ಯ. ಸೊ ಹಾಗಾಗಿ ಉತ್ತಮವಾದ ಕರುಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಫಾರ್ಮಿಂಗಲ್ಲಿ ಯಾವುದೇ ಕಾರಣಕ್ಕೂ ಫೇಲ್ ಅನ್ನೋ ಮಾತಿರಲ್ಲ. ಸೊ ಹಾಗಾಗಿ ಒನ್ ಮೋರ್ ಟೈಮ್, ಯಾರಿಗೆ ಅವಶ್ಯಕತೆ ಇದೆ, ನಂಬರ್ ಇದೆ 9945238543, 9945238543, ಕಾಲ್ ಮಾಡ್ಕೊಳ್ಳಿ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹೆಂಗಿದಾವೆ ಕರುಗಳು ನೋಡಿ. ಕರುಗಳು ಹೆಡ್ ಕ್ವಾಲಿಟಿ ನೋಡಿ, ಲೆಂತ್ ನೋಡಿ, ಹೈಟ್ ನೋಡಿ ಎಷ್ಟಿದೆ. ಹೈಟ್ ಕಿತ್ನಾ ಸಲ್ಮಾನ್? ಬಡಿಯಾ ಈ ಹೈಟಿಗೆ ಬರುತ್ತದು. ಬಹಳ ಉತ್ತಮವಾದ ಹಸುಗಳು. ಇಲ್ಲಿ ಬಹಳಷ್ಟು ಜನರಿಗೆ ಏನಾಗುತ್ತಂದ್ರೆ ಕರುಗಳು ಜಸ್ಟ್ ಕರುಗಳಲ್ಲ, ABS ಅಲ್ಲಿ ಜನ್ರೇಷನ್ ವೈಸ್ ಕರುಗಳು. ಒಂದು ರೆಡ್ಡಿನ್ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆ. ರೆಡ್ಡಿನ್ ದಿಖಾ ಉಸ್ಮೆ ಯಾವ ಪ್ರೈಸ್ನಲ್ಲಿ ಇದೆ? 2.55 ಇದ್ದಾವೆ, 4.65 ಇದಾವೆ. ಹಾಂ, ಚಲಾಯಿಸ್ಕೋ ಥೋಡ, ಇದೇ ರೀತಿ ಚಲಾಕಿ ದಿಖಾ. ನೋಡಿ, ಒಂದು ತೋರಿಸ್ತೀನಿ ನೋಡಿ, ಬ್ರೀಡ್ ಯಾವ ರೀತಿ ಇದೆ ಅಂತ ನಿಮಗೆ ಏನು ಅನ್ಸುತ್ತೆ ನೀವೇ ಹೇಳಿ. ನೋಡಿ ತಳಿ ನೋಡಿ ಸ್ನೇಹಿತರೆ, ತಳಿ ಯಾವ ರೀತಿ ಇದೆ ಅಂತ ನೋಡಿ, ಇಲ್ಲಿ ಕಣ್ಣಿಗೆ ಕಾಣುತ್ತೆ. ತಳಿನ ಸುಮ್ಮನೆ ಎಲ್ಲ ಹೇಳೋದಲ್ಲ ನೋಡಿ, ಬ್ರೀಡು ಪ್ರತಿಯೊಬ್ಬರು ನಮಗೆ ಒಂದು ಹಸು ಅಂತ ಬಂದಾಗ ಹೈನುಗಾರಿಕೆಯಲ್ಲಿ ನಮಗೆ ಹೇಳ್ತೀನಿ ನೋಡಿ, ಈ ಥರ ತಳಿ ಸಾಕಿ. ಬ್ರೀಡ್ ಒಂದಕ್ಕಿಂತ ಒಂದು ಟಾಪು. ಇದು 60,000, 60,000. ನೋಡಿ ಹೇಗಿದೆ ಕ್ವಾಲಿಟಿ. 5.5, 5.5ರಿಂದ ಫ್ಯಾಟ್ ಸ್ಟಾರ್ಟ್ ಆಗುತ್ತೆ, 7ರ ತನಕ ಫ್ಯಾಟ್ ಬರುತ್ತೆ ಇದು. ನೋಡಿ ತೊಟ್ಗಳು ನೋಡಿ, ಬ್ರೀಡ್ ನೋಡಿ, ಎಲ್ಲರೂ ಕೊಡೋ ಥರ ಕರುಗಳಲ್ಲ ಇವು. ಇಲ್ಲಿ ಏನ್ಗತ್ತ, ಒಳ್ಳೆ ಬ್ರೀಡ್ ಬೇಕು, ಒಳ್ಳೆ ರೈತರಿಗೆ ಮಾತ್ರ ಇದು ಅವಕಾಶ ಇದೆ. ಸೊ ಆ ಥರ ರೈತರವರಿಗೆ ನಾನು ಕೊಡೋಕ್ಕೂ ಹೋಗಲ್ಲ ಇದು. ಭಾಳ ಜನ ಬಂದು ಕೇಳಿದ್ರು, ಯಾಕಂದರೆ ಮಾಹಿತಿ ಇಲ್ಲದವರಿಗೆ ಕೊಡಲ್ಲ. ಇದರಿಂದ ಒಳ್ಳೆ ಫೀಡ್ ಹಾಕಿ, ಒಳ್ಳೆ ನೀವು ಮೇವು ಕೊಡಿ, ಬ್ರೀಡಲ್ಲಿ ಡೆವಲಪ್ ಮಾಡಿ. ಬ್ರೀಡ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಭಾಳ ಉತ್ತಮ. ನೋಡಿ ಇಲ್ಲೊಂದು ತಳಿ ನೋಡಿ, ತಳಿ ಯಾವ ರೀತಿ ನೋಡಿ, ಇಲ್ಲಿ ನೋಡಿ, ನೋಡಿ ಹೇಗಿದೆ ಸ್ನೇಹಿತರೆ. ಎಲ್ಲರಿಗೂ ಕರುಗಳು ಕೊಡ್ತಾರೆ, ಬಟ್ ನಮ್ಮಲ್ಲಿ ಸಿಗುವಂಥ ಕರುಗಳು ನೀವು ಎಲ್ಲಿ ಹೋದರೂ ನೋಡಿ ಇಲ್ಲಿ ಹೆಂಗಿದೆ ಪೆನಿಲೈನಿಂದು. ಕ್ಯಾ ಸೂಪರ್ ಹೈ ಸರ್ ಮನೆ है ना, इससे से ब्रीड बनाने के लिए बहुत बराबर है। देखो हाइट भी देखो कैसी है। ये चला थोड़ा ನೋಡಿ, ರೆಡ್ಡಿನಲ್ಲೂ ಬರುತ್ತೆ, ABS L ರೆಡ್ಡಿನೂ ಬರುತ್ತೆ ನೋಡಿ. ಇದು ನೋಡಿ ಹೇಗಿದೆ ಕರು, ನಿಮಗೆ ಅನಿಸುತ್ತೆ ಹೌದಾ ಕ್ವಾಲಿಟಿ ಇದೆಯಾ ನೋಡಿ, ನೋಡಿ ಹೇಗಿದೆ. ಲಕ್ಷ್ಮಿ, ನಮ್ಮ ಮನೆಗೆ ಬರೋ ಲಕ್ಷ್ಮಿ ಇವು. ಇದ್ರ ಜೊತೆ ಆಟ ಆಡ್ಕೊಂಡಿದ್ರೆ ಸಾಕು, ಜೀವನ ಕಳೆದ್ಬಿಡುತ್ತೆ ನೋಡಿ. ನೋಡಿ ಹೇಗಿದೆ. ಬುಕ್ಕಿಂಗ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕರುಗಳು ಸಿಗೋದು ಕಷ್ಟ. ನೆಕ್ಸ್ಟ್ ತೊಗೊಳ್ತೀನಿ ಅಂತೀರಾ, ಒಳ್ಳೆ ಕರುಗಳು ಸಿಗೋದು ಕಷ್ಟ. ಭಾಳ ಆಯ್ಕೆ ಮಾಡಿ ತೊಗೊಂಬಂದಿರ್ತೀವಿ ನೋಡಿ. ಒಂದಕ್ಕಿಂತ ಒಂದು ಟಾಪ್ ಇದ್ದಾವೆ ಕರುಗಳು. ಬಾಂದಿ ಸಮ ನೋಡಿ ಹೇಗಿದೆ. ಬ್ರೀಡಲ್ಲಿ ಬಹಳ ಜನರಿಗೆ ಸಿಗಲ್ಲ ಸ್ನೇಹಿತರೆ. ನಂಬರ್ ಅವೈಲೇಬಲ್ ಇದೆ Nisarga dairy farm. ನೀವು ಹೋದಾಗ Nisarga dairy farm ಅಂತ ಓಪನ್ ಮಾಡಿದ್ರೆ ಎಲ್ಲ ಕಡೆ ನಂಬರ್ ಅವೈಲೇಬಲ್ ಇದೆ, ಕಾಲ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ Nisarga dairy farm ಉತ್ತಮವಾದ ಕರುಗಳು, ಬ್ರೀಡ್ಗಳು, ಹಸುಗಳು ಎಲ್ಲ ಒದಗಿಸುವಂಥ ಕೆಲಸ ಮಾಡ್ತಿದ್ದೀವಿ. ಯಾರು ಹೊಸದಾಗಿ ಬಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಕರುಗಳು, ಒಳ್ಳೆ ಹಸುಗಳು, ಒಳ್ಳೆ ಮಾಹಿತಿ ಮತ್ತು ಎಕ್ಸ್ಪೀರಿಯನ್ಸ್ ಪರ್ಸನ್. ಇವತ್ತು ಒಬ್ಬ ರೈತ, ಒಂದು ಸಣ್ಣ ಪ್ರಮಾಣಕ್ಕೆ ಸ್ಟಾರ್ಟ್ ಮಾಡಿದ ರೈತ ಇವತ್ತು ಯಾವ ರೀತಿ ಡೆವಲಪ್ ಆಗ್ಬೋದು, ಯಾವ ರೀತಿ ಅವ್ರು ಕೆಲಸ ಮಾಡಿದಾಗ ಸಕ್ಸಸ್ ಆಗ್ತಾರೆ, ಅದನ್ನು ಎಲ್ಲ ನಾವು ತೋರಿಸ್ಕೊಟ್ಟಿದ್ದೀವಿ. ಕರ್ನಾಟಕದಲ್ಲಿ ಶಿವಮೊಗ್ಗ, ಹಾಸನ, ನಾಗಮಂಗಲ, ಬೆಂಗಳೂರು, ಈಗ ಚಿತ್ರದುರ್ಗ. ಯೋಚನೆ ಮಾಡಿ, ಯಾಕಪ್ಪ ಇಷ್ಟು ಡೆವಲಪ್ ಆಗಿದೆ, ಯಾಕಪ್ಪ ಬೆಳೆದಿದೆ ಅಂದರೆ ಇದು ನಿಮ್ಮ ಪ್ರೀತಿ, ಮಾಡ್ತಾರೋ ಕೆಲಸ, ಸಕ್ಸಸ್ಫುಲ್ ಫಾರ್ಮಿಂಗಿಗೆ. ಎಲ್ಲೂ ಹೋಗಬೇಡಿ, Nisarga dairy farm contact ಮಾಡ್ಕೊಳ್ಳಿ. ಈ ರೋಡು, ಪಾ ರೋಡು, ಆ ರೋಡು, ಈ ರೋಡೆಲ್ಲ ಮರ್ತ್ಬಿಡಿ. ಯಾಕಂದರೆ ಇಷ್ಟು ದಿನ ಮಾಡಿದ್ದು ಅಷ್ಟೇ, ಇಷ್ಟು ದಿನ ಮಾಡಿ ಕಳ್ಕೊಂಡಿದ್ದು ಸಾಕು. ಇವತ್ತು ಒಳ್ಳೆ ತಳಿ ಕಡೆ ಕೆಲಸ ಮಾಡಿ ನೋಡಿ, 10-20 ಸಾವಿರ ಜಾಸ್ತಿ ಆಗ್ಬೋದು. ಒಳ್ಳೆ ತಳಿ ಇದ್ದಾಗ ಯಾವತ್ತೂ ನಿಮಗೆ ದುಡ್ಡೇ. ಇವತ್ತೊಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದೀನಿ ನಾನು, ನೀವು ನೋಡಿದ್ದೀರಾ. ನನಗೆ ಗೊತ್ತು ಅದರಲ್ಲಿ ಏನು ಲಾಭ ಇದೆ ಅಂತ ನನಗೆ ಗೊತ್ತು. ಅದನ್ನು ತಿಳ್ಕೊಳ್ಳಿ, ಒಳ್ಳೆ ತಳಿಗಳ ಕಡೆ ಕೆಲಸ ಮಾಡಿ, ಒಳ್ಳೆ ಬ್ರೀಡಲ್ಲಿ ಕೆಲಸ ಮಾಡಿ. ನಿಮ್ಮ ಸಕ್ಸಸ್ಸು ನಿಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಯಾರೂ ಬರಲ್ಲ, ಯಾರೂ ಬರಲ್ಲ. ನಿಮ್ಮ ಸಕ್ಸಸ್ ನಿಮ್ಮ ಕೈಯಾಗಿದೆ. ನೀವು ಸಕ್ಸಸ್ ಆದ್ರೆ ನಿಮಗೆ ಅನುಕೂಲ. ಯಾರೂ ನಿಮಗೆ ಬಂದು ಕೈ ಹಿಡ್ದೇನೂ ಮಾಡಲ್ಲ. ಬಟ್ ನೀವು ಇದರಿಂದನೇ, ಕರುಗಳಿಂದನೇ ಕಲ್ತು ಪ್ರಾಕ್ಟೀಸ್ ಮಾಡಿ, ಕರುಗಳೇ ಇದೇ ಕರುಗಳು ಡೆವಲಪ್ ಆಗಿ ನಿಮಗೆ ಉತ್ತಮವಾದ ಹಾಲಿನ ಇಳುವರಿ ಕೊಡುತ್ತೆ. ಮತ್ತು 65,000ಕ್ಕೆ ನಿಮಗೊಂದು ಹಸು ಬಂದಂಗಾಗುತ್ತೆ. ಇಲ್ಲಿ ರೆಡಿ ಮಾಡ್ಕೊಳ್ಳಿ, 9 ತಿಂಗಳೇನು ಲೇಟ್ ಇಲ್ಲ. ಮತ್ತು ಅಲ್ಲಿಗೆ 1.5, 1.75 ಲಕ್ಷ ಕೊಡೋ ತಗೊಳ್ಳೋದಕ್ಕಿಂತ ಈಗ 65,000 ರೂಪಾಯಿ ಒಂದು ಕರು ತೊಗೊಂಡು ಅದನ್ನು ಒಂದು 20,000 ರೆಡಿ ಆಗೋ ತನಕ ಅದು ಕರು ಹಾಕೋ ತನಕ 20,000 ಖರ್ಚು ಬರುತ್ತೆ. ಆ 20,000 ರೂಪಾಯಿ ಪ್ಲಸ್ ಒಂದು 65, 70, 85,000 ರೂಪಾಯಿ ನಿಮ್ಮ ಕರು ರೆಡಿ ಆಯಿತು. ನಿಮ್ಮ ಹೇಳಿದ್ದಷ್ಟು ಹಾಲಿನ ಪ್ರಮಾಣ ಫಸ್ಟ್ ಲೆಕ್ಟ್ ಇನ್ನೂ ಯಾವುದೂ ಹಾಲು ಮಾಡಿಲ್ಲ ಇದು. ನೀವು ಹೇಳಿದ ಪ್ರಮಾಣ ಅಷ್ಟು ಹಾಲು ತಗೋಬೋದು. ಮತ್ತು ನಿಮಗೆ ಗ್ಯಾರಂಟಿ ಇರುತ್ತೆ. ನಾನು ಸಾಕಿದ್ದೀನಿ, ನನ್ನಲ್ಲಿ ಬೆಳೆದಿರೋ ಕರುಗಳು ಡೆವಲಪ್ ಆಗ್ತವೆ, ನಾನು ಡೆವಲಪ್ ಆಗಿ ಆಗ್ತೀನಿ ಅಂತ. ಇಮಿಡಿಯೇಟ್ಲಿ ಲೇಟ್ ಮಾಡ್ಕೋಬೇಡಿ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. 35 ಕೌ ಅವೈಲೇಬಲ್ ಇದೆ ನೋಡಿ. 35 ಯಾವುದೂ ಇಲ್ಲ ಈ ಸಲ, ಬಂದಾಗ ಅಪ್ಡೇಟ್ ಮಾಡ್ತೀನಿ. ಇದು ಸೆಮೆನಿಗೆ ರೆಡಿ ಇರೋ ಕರುಗಳು. ಈಗ ಸೆಮೆನ್ನು ಆಲ್ಮೋಸ್ಟ್ ಈಗ ಹಾಕ್ಕೊಳ್ಳೋದು, ಸೆಮೆನ್ ಹಾಕ್ಕೊಳ್ಳೋದು, ಯೂಸ್ ಮಾಡೋದು ಅಷ್ಟೇ. ನೋಡಿ, ಉತ್ತಮವಾದ ಹಸುಗಳು ಬೇಕಾದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಕಳಿಸಿ ಯಾವ ಹಸು ಯಾವ ಕರು ಬೇಕು ಅಂತ. ಬಹಳ ದೂರಿಂದ ಬರ್ತಾರೆ, ಚಿಂತಾಮಣಿ, ತಮಿಳ್ನಾಡು, ಆಂಧ್ರ, ಕೇರಳ ಇಲ್ಲಿಂದ ಬರ್ತಾರೆ. ಆದಷ್ಟು ನಮ್ಮ ಕರ್ನಾಟಕದವ್ರಿಗೆ ಕೊಡ್ಬೇಕಂತ ಆಸೆ. ಕರ್ನಾಟಕದಲ್ಲಿ ಈ ಥರ ಉತ್ತಮ ತಳಿ ಸಾಕಿ ಒಳ್ಳೆ ಡೈರಿ ಫಾರ್ಮ್ ಮಾಡಲಿಕ್ಕೆ ಈ ಥರ 100 ಹಸು ಕರು ಇದು ತೊಗೊಳ್ತಾರೆ ಸ್ನೇಹಿತರೆ. ನನ್ನ ಹತ್ರ 100 ಕರು ಇದು ತೊಗೊಳ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ಕರುಗಳಿಂದ ಏನಾರು ಲಾಭ ನಷ್ಟ ಎಲ್ಲ ಗೊತ್ತಿದೆ. ಒನ್ ಮೋರ್ ಟೈಮ್ ನೋಡಿ ಯಾವ ರೀತಿ ಕರುಗಳು ಕೊಡ್ತೀವಿ, ಯಾವ ರೀತಿ ಬ್ರೀಡ್ Nisarga dairy farm ನೋಡಿ. ಯಾರು ಹೊಸದಾಗಿ ಬಂದರೆ ಅವರಿಗೆ ಚಾನಲ್ ಇಷ್ಟ ಆಗಿದ್ದರೆ, ನಾನು ಹೇಳೋದೇನಪ್ಪ ಅಂದರೆ, ಚಾನಲ್ ಇಷ್ಟ ಆಗಿದ್ದರೆ, ನಾವು ಕೊಡೋ ಮಾಹಿತಿ, ನಮ್ಮ ಕರುಗಳು ಚೆನ್ನಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಒಂದು ಚಾನಲ್ಲಿ ಎಲ್ಲ ಕಡೆ ನೋಡಿ. ಬೆಳೆಯೋದು ಒಳ್ಳೆ ಕೆಲಸ ಮಾಡಿದಾಗ ಆಟೋಮೆಟಿಕ್ ಬೆಳೆಯುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ನಮ್ಮದು. ನಾವು ಸಣ್ಣ ಮಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ರೈತರಿಗೆ 1, 2 ಡೆಫಿನೆಟ್ಲಿ ಸಿಗುತ್ತೆ. ಚಾಮರಾಜನಗರ ಬರ್ತಾಯಿದೆ ಫೀಡು, ಎಲ್ಲ ಕಡೆಯೂ ಬರ್ತಾಯಿದೆ ನೋಡಿ. ಯಾರಿಗೆ ಅವೈಲೇಬಲ್ ಇದೆ, ಅವಶ್ಯಕತೆ ಇದೆ, ಅದನ್ನು ಸ್ಕ್ರೀನ್ಶಾಟ್ ಮಾಡಿಸಿ, ಆ ಹಸು ಕರು ಬಗ್ಗೆ ಕಳಿಸಿ, ಡೀಟೇಲ್ ಕಳಿಸ್ತೀವಿ. ಹಸು ಕರುಗಳನ್ನು ಬುಕ್ ಮಾಡಿ ಪಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.